ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shashi malenaadu. ಫ್ರೆಂಡ್ಸ್, ನಾನಿವತ್ತು ಈ ಮುರಕಲ್ಲು ಮನೆ ಕಟ್ಟಲಿಕ್ಕೆ ನೋಡಿ ಎಷ್ಟೆಲ್ಲ ಶ್ರಮ ಪಟ್ಟು ಇದು ಮಾಡ್ತಾರೆ, ಕಲ್ಲು ರೆಡಿ ಮಾಡ್ತಾರೆ ಅಂತ ನೋಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಿದ್ದೇನೆ. ಫುಲ್ ಕಲ್ಲೇ ಕಟ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಕಲ್ಲು ಕಟ್ ಮಾಡೋ ರೀತಿ, ಮೆಷಿನರಿ ನೋಡಿ ಎಷ್ಟು ಜನ ಇಲ್ಲಿ ವರ್ಕರ್ಸ್ ಇದ್ದಾರೆ ನೋಡಿ. ನಾವೊಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಜನದ ಪರಿಶ್ರಮ ಇದೆ ಅಲ್ವಾ ನೋಡಿ ಫ್ರೆಂಡ್ಸ್. ಈ ಮುರಕಲ್ಲು ಅಂತಾರಲ್ವ, ಕಡಪ ಕಲ್ಲು, ಮುರಕಲ್ಲು ಅಂತೀವಿ ನಾವು. ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೊನೆವರೆಗೂ ನನ್ನ ವಿಡಿಯೋ ನೋಡಿ. ಈ ಕಲ್ಲು ಕಟಿಂಗ್ ಮಾಡೋದು ಮತ್ತು ಲಾರಿಗೆ ಲೋಡ್ ಮಾಡೋದು ಹೇಗೆ ಅಂತೆಲ್ಲ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ ಫ್ರೆಂಡ್ಸ್. ನೋಡಿ ಕಲ್ಲನ್ನು ಕತ್ತರಿಸೋ ರೀತಿ ನೋಡಿ, ಮೆಷಿನರಿ ನೋಡಿ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೈ ಕಾಲು ಡ್ಯಾಮೇಜ್ ಆಗುತ್ತೆ. ಈ ನೆಲವನ್ನೇ ಕೊರೆದುಬಿಟ್ಟು ಕಟ್ ಮಾಡೋ ಮೆಷಿನರಿ ನೋಡಿ ಫ್ರೆಂಡ್ಸ್, ಹೇಗೆ ಒಂದೇ ಸೈಜಲ್ಲಿ ಕಟ್ ಮಾಡ್ತಿದೆ ನೋಡಿ. ನಮ್ಮೂರಲ್ಲಿ ಸಿಗಲ್ಲ, ಕಾರ್ಕಳ ಮೂಡುಬಿದ್ರೆ ಆಚೆ ಹೋಗಬೇಕು. ಈ ಕಲ್ಲು ನಾವು ಇಲ್ಲಿ ಮನೆ ಕಟ್ಟಲಿಕ್ಕೆ ತರಬೇಕಾದ್ರೆ ಆಚೆ ಸೈಡು ಸೌತ್ ಕೇಂದ್ರ ದಕ್ಷಿಣ ಕನ್ನಡ ಕಡೆ ಈ ಕಲ್ಲು ಸಿಗುತ್ತೆ ನೋಡಿ ಫ್ರೆಂಡ್ಸ್. ಮುರಕಲ್ಲು ಪಾಯದಲ್ಲಿ ಮುರಕಲ್ಲನ್ನು ಹೇಗೆ ಕತ್ತರಿಸ್ತಿದ್ದಾರೆ, ಹೇಗೆ ರೆಡಿಯಾಗುತ್ತೆ ಕಲ್ಲಂತ ಸಂಪೂರ್ಣ ವೀಡಿಯೋಸ್ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಎಷ್ಟೊಂದು ಜನರ ಪರಿಶ್ರಮ ಇದೆ ಅಲ್ವಾ ಫ್ರೆಂಡ್ಸ್. ನಾವೊಂದು ಮನೆ ಕಟ್ಟಬೇಕಾದ್ರೆ, ಮನೆಯೊಂದು ನಿರ್ಮಾಣ ಆಗಬೇಕಾದ್ರೆ ಎಷ್ಟು ಜನದ ಪರಿಶ್ರಮ ಇರುತ್ತೆ ಅಲ್ವಾ. ಬಿಸಿಲಿನಲ್ಲಿ ಕುಳಿತು ಕಷ್ಟದ ಕೆಲಸ ನೋಡಿ ಫ್ರೆಂಡ್ಸ್. ಆ ಧೂಳು, ಬಿಸಿಲು, ಆ ಮಿಷನರಿ ಸೌಂಡ್ಸು. ಕಲ್ಲು ಕಟ್ ಮಾಡಿ ಈಗ ಲಾರಿಗೆ ಲೋಡ್ ಮಾಡುವ ವಿಧಾನ ನೋಡಿ ಫ್ರೆಂಡ್ಸ್, ಹೇಗೆ ಲೋಡ್ ಮಾಡ್ತಿದ್ದಾರೆ ಅಂತ.
ಕಲ್ಲು ಸುಮಾರು ವೆಯ್ಟ್ ಇರುತ್ತೆ, ಹಾಗೆ ಎಷ್ಟು ಹಗುರವಾಗಿ ತುಂಬಿಸ್ತಾರೆ ನೋಡಿ, ತುಂಬಿಸ್ತಿರೋ ಹಾಗೆ ನಮಗೆ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you, ಧನ್ಯವಾದಗಳು.